মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ನಲವತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಭಾಸ್ಕರಾನಂದರು ಸ್ವಾಮಿ ವಿವೇಕಾನಂದರ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಒಂದು ದಿನ ಸ್ವಾಮೀಜಿ ಕಾಶಿಗೆ ಅಥವಾ ಕಾಶಿಗೆ ಸಮೀಪದಲ್ಲಿದ್ದಂತಹ ಸಾರಾನಾಥೋ ಅನ್ನೋ ಜಾಗಕ್ಕೆ ಭೇಟಿ ಕೊಟ್ಟರು. ಭಗವಾನ್ ಬುದ್ಧ ತನ್ನ ಸಂದೇಶಗಳನ್ನು ಮೊಟ್ಟ ಮೊದಲನೇ ಸಾರಿ ಸಾರಿ ಹೇಳಿದಂತಹ ಜಾಗ ಇದು. ಇಲ್ಲಿನ ಸಾಂಗ್ ಸಾರಂಗವನ್ನ ವೀಕ್ಷಣೆ ಮಾಡಿದ್ರು. ಪವಿತ್ರ ವಾರಾಣಸಿಯಲ್ಲಿ ಒಂದು ವಾರ ಕಳೆದಂತಹ ಸ್ವಾಮೀಜಿ ಈಗ ನೇರವಾಗಿ ಬಾರಾನಗೋರ್ಗೆ ಹಿಂದಿರುಗಿದ್ದಾರೆ. ಈ ಕಡೆ ವಾರಾಣಸಿಯಲ್ಲಿ ಅವರ ಸಂಪರ್ಕಕ್ಕೆ ಬಂದಿದ್ದಂತಹ ಎಷ್ಟೋ ಜನ ಸನ್ಯಾಸಿಗಳ ಅಥವಾ ಸನ್ಯಾಸಿ ಭಕ್ತರು ಸ್ವಾಮೀಜಿ ಇದ್ದಕ್ಕಿದ್ದ ಹಾಗೆ ಎಲ್ಲಿಗೆ ಹೋಗಿರ್ಬೋದು ಅಂತ ಆಶ್ಚರ್ಯಪಟ್ರು. ಮತ್ತೆ ತಮ್ಮ ಗುರುಭಾಯಿಗಳೊಡನೆ ಸಾಧನೆ, ಅಧ್ಯಯನ ಹಾಗೆ ವಿಚಾರ ವಿನಿಮಯವನ್ನ ನಡೆಸುವಂತಹ ಉದ್ದೇಶದಿಂದ ಸ್ವಾಮೀಜಿ ಮಠಕ್ಕೆ ಹಿಂದಿರುಗಿ ಬಂದರು. ಕೆಲವು ಸಲ ಸೇವಾ ಸಂಸ್ಥೆಯೊಂದರ ಮೂಲಕ ದೀನ ದರಿದ್ರರ ಉದ್ಧಾರಕ್ಕಾಗಿ ಶ್ರಮಿಸುವಂತಹ ದೃಶ್ಯ ಅವರ ಮನಃಪಟಲದ ಮೇಲೆ ಅಸ್ಪಷ್ಟವಾಗಿ ಹಾದು ಹೋಗ್ತಿತ್ತು. ಮನುಷ್ಯನನ್ನ ಭಗವಂತನ ಅಂಶ ಅಂತ ಭಾವಿಸಿ ಸೇವೆ ಮಾಡುವಂತಹ ಭಾವನೆ ಅವರನ್ನ ಸಂಪೂರ್ಣವಾಗಿ ಈಗ ಆವರಿಸ್ಬಿಟ್ಟಿದೆ ಅನ್ಕೋಬಹುದು. ವೇದಾಂತದ ತತ್ವಗಳ ನಿಜ ಜೀವನದಲ್ಲಿ ಕಾರ್ಯಗತಗೊಳಿಸೋದಕ್ಕೆ ಇದಕ್ಕಿಂತ ಉತ್ತಮವಾಗಿರುವಂತಹ ಮಾರ್ಗ ಮತ್ಯಾವುದಾದ್ರು ಇದೆಯೇನೋ? ಧರ್ಮದ ಬಗೆಗಿನ ಈ ಹೊಸ ಕಲ್ಪನೆಯನ್ನ ಮುಂದಿಟ್ಟುಕೊಂಡು ತಮ್ಮ ಸೋದರ ಸನ್ಯಾಸಿಗಳನ್ನು ಉತ್ತೇಜಿಸುವಂತಹ ಪ್ರಯತ್ನವನ್ನ ಮಾಡಿದ್ರು ಸ್ವಾಮೀಜಿ. ಅವರೆಲ್ಲ ಆಗಷ್ಟೇ ಸನ್ಯಾಸ ಸ್ವೀಕರಿಸಿದಂತಹ ಯುವಕರು. ಅಲ್ದಲೆ ಸಮಾಜದ ಮೇಲೆ ಜಾತಿ ಪದ್ಧತಿಯ ಹಾಗೆ ಸಂಪ್ರದಾಯಗಳ ಹಿಡಿತ ಇನ್ನೂ ಬಲವಾಗಿ ಇದ್ದಂತಹ ದಿನ ಅದೆಲ್ಲ. ಅಂತಹ ಸಂದರ್ಭದಲ್ಲಿ ಸ್ವಾಮೀಜಿ ಹರಿಜನರ ಕೇರಿಗಳಿಗೆ ಹೋಗಿ ಅವ್ರಿಗೆ ಬೋಧನೆಯನ್ನ ಮಾಡೋ ಹಾಗೆ, ಅವರ ಕಣ್ ತೆರೆಸುವ ಹಾಗೆ ತಮ್ಮ ಗುರುಭಾಯಿಗಳನ್ನ ಒತ್ತಾಯಿಸಿ ಹೇಳ್ತಿದ್ರು. ಆದರೆ ಈ ಗುರುಭಾಯಿಗಳು ಧರ್ಮ ಬೋಧನೆ ಅಂದ್ರೆ ಹಿಂದೇಟು ಹಾಕ್ತಿದ್ರು. ಅವರ ಮುಂದಿದ್ದಂತಹ ಮೊದಲನೇ ಗುರಿ ಏನ್ ಗೊತ್ತೇನೋ? ಕೇವಲ ಭಗವತ್ ಸಾಕ್ಷಾತ್ಕಾರ. ಅದು ಸಿದ್ಧಿಸಿದ ಮೇಲೆ ಧರ್ಮ ಪ್ರಸಾರದ ಪ್ರಶ್ನೆ ಅನ್ನೋದು ಈ ಎಲ್ಲ ಗುರುಭಾಯಿಗಳ ನಿಲುವಾಗಿತ್ತು. ಭಗವತ್ ಸಾಕ್ಷಾತ್ಕಾರದ ಮೂಲಕ ಧರ್ಮ ಪ್ರಸಾರಕ್ಕೆ ಬೇಕಾಗಿರೋ ಅರ್ಹತೆಯನ್ನ ಪಡೆದುಕೊಳ್ಬೇಕು ಅನ್ನುವಂತಹ ವಾದವನ್ನ ಸ್ವಾಮೀಜಿ ಈ ಹಿಂದೆ ಈಗಾಗಲೇ ಅನುಮೋದಿಸಿದ್ದನ್ನ ನೋಡಿದಿವಿ. ಆದರೂ ಕೆಲವು ಸಲ ಧರ್ಮ ಪ್ರಸಾರದ ಉತ್ಸಾಹ ಅವರ ಮನಸ್ಸಲ್ಲಿ ಚಿಮ್ಮಿ ಬಿಡ್ತಿತ್ತು. ಇಂತಹ ಭಾವ ಜಾಗೃತವಾದಾಗೆಲ್ಲ ಒಂದು ಸಂದರ್ಭದಲ್ಲಿ ಅವರು ಧರ್ಮ ಪ್ರಸಾರ ಉದ್ದೇಶಗಳೆಲ್ಲದನ್ನ ವಿರೋಧಿಸ್ತಿದ್ದಂತಹ ಒಬ್ಬ ಸದರ್ ಸೋದರ ಸನ್ಯಾಸಿಗೆ ಹೇಳ್ತಾರೆ, ನೋಡು ನೋಡು, ಪ್ರತಿಯೊಬ್ಬನೂ ಕೂಡ ತನಗೆ ತಿಳಿದೋ ತಿಳಿದಲೇನೋ ಬೋಧನೆಯನ್ನ ಮಾಡ್ತಲೇ ಇರ್ತಾನೆ ಅಲ್ವಾ? ಇತರರು ಯಾವುದನ್ನ ತಮಗೆ ಗೊತ್ತಿಲ್ಲದ ಹಾಗೆ ಅನುದ್ದೇಶಪೂರ್ವಕವಾಗಿಯೇ ಮಾಡ್ತಾರೋ ಅದನ್ನೇ ನಾನು ಉದ್ದೇಶಪೂರ್ವಕವಾಗಿ ಉತ್ಸಾಹದಿಂದ ಮಾಡ್ತೇನೆ. ಯಾವ ಅಡೆತಡೆಯನ್ನು ಕೂಡ ಲೆಕ್ಕಿಸೋದಿಲ್ಲ ನಾನು. ಕಡೆಗೆ ನನ್ನ ಸೋದರ ಸನ್ಯಾಸಿಗಳಾದಂತಹ ನೀವು ಕೂಡ ಅದನ್ನ ಒಂದಿಷ್ಟಾದರೂ ಅನುಸರಿಸಿದ್ರೆ ಸರಿ. ನಾನು ಅಂತ್ಯಜರ ಕೊಳೆಗೇರಿಗಳಿಗೆ ಹೋಗಿ ಬೋಧನೆಯನ್ನ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಬೋಧನೆ ಅಂದ್ರೆ ಅರ್ಥ ಏನು ಗೊತ್ತೇನೋ? ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋದೇ ಬೋಧನೆ. ತ್ರೈಲಿಂಗ ಸ್ವಾಮಿಗಳು ಮಾತನ್ನೇ ಆಡದಲೇ ಯಾವಾಗ್ಲೂ ಮೌನವಾಗೇ ಇರ್ತಾರೆ ಅಂದ ಮಾತ್ರಕ್ಕೆ ಅವರು ಬೋಧನೆಯನ್ನೇ ಮಾಡೋದಿಲ್ಲ ಅಂತ ಭಾವಿಸ್ತಾರೇನೋ? ಅಲ್ಲ ಅಲ್ಲ, ಅವರ ಮೌನವೇ ನಿಜವಾದ ಒಂದು ಬೋಧನೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ಅಂತ ತಿಳಿಸಿದ್ರು ಸ್ವಾಮೀಜಿ. ಮುಂದೆ ಸ್ವಾಮೀಜಿ ಮಾಡಿದ್ದಾದ್ರೂ ಏನು? ಅದನ್ನೇ. ಅಲ್ಲಿಯವರೆಗೆ ಯಾವುದನ್ನ ಇತರ ಸಾಧು ಸಂತರು ಮೆಲುದನಿಯಲ್ಲಿ ವೈಯಕ್ತಿಕವಾಗಿ ಬೋಧಿಸಿದ್ರೋ ಅದನ್ನ ಅವರು ಜನಮನ ಮುಟ್ಟೋ ಹಾಗೆ ತಮ್ಮ ಧೀರ ಗಂಭೀರ ವಾಣಿಯಿಂದ ಘೋಷಿಸೋದಕ್ಕೆ ಪ್ರಾರಂಭಿಸಿದ್ದಾರೆ. ಅವರ ಈ ಕಾರ್ಯ ಬಾರಾನಗೂರ್ ಮಠದಲ್ಲಿ ಪ್ರಾರಂಭ ಆಯಿತು ಅನ್ಬೋದು. ಅವರ ಮೊಟ್ಟ ಮೊದಲ ಶ್ರೋತೃಗಳು ಯಾರು ಗೊತ್ತೇನೋ? ಮತ್ಯಾರೂ ಅಲ್ಲ, ಅವರ ಸೋದರ ಸನ್ಯಾಸಿಗಳು, ಹಾಗೆ ಕೆಲವು ಮಂದಿ ಗೃಹಿ ಭಕ್ತರು. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.